ಅಕ್ರಮ ವಲಸಿಗರಿಗೆ ರೆಡ್ ಕಾರ್ಪೆಟ್ ಹಾಕಿ, ಡೋಲು ಬ್ಯಾಂಡ್ ಸೆಟ್ಟು ಇಟ್ಕೊಂಡು ಹೂವಿನ ಮಳೆ ಸುರಿಸಿ ಸ್ವಾಗತ ಮಾಡ್ಕೋಬೇಕಾಗಿತ್ತಾ? Now it's time for India. Bharat ದೇಶದಲ್ಲಿ ಇರುವ ಎಲ್ಲ ಅಕ್ರಮ ಬಾಂಗ್ಲಾ ಮುಸಲ್ಮಾನರನ್ನು, ರೋಹಿಂಗ್ಯಾ ಮುಸಲ್ಮಾನರನ್ನು ಈ ದೇಶದಿಂದ ಒದ್ದೋಡಿಸ್ಬೇಕು. ಕರ್ನಾಟಕದಲ್ಲೇ 10 ಲಕ್ಷ ಅಕ್ರಮ ಬಾಂಗ್ಲಾ ಮುಸಲ್ಮಾನರಿದ್ದಾರೆ, ಅವ್ರನ್ನೆಲ್ಲ ಒದ್ದು ಓಡಿಸ್ಬೇಕು. Adhva Tv ಯ ವೀಕ್ಷಕರಿಗೆ ನಮಸ್ಕಾರ. ಅಮೇರಿಕದಿಂದ 104 ಜನ ಅಕ್ರಮ ವಲಸಿಗ ಭಾರತೀಯರನ್ನು ಕೈಗೆ ಕೋಲ ತೊಡಿಸಿ ಭಾರತಕ್ಕೆ ವಾಪಸ್ ಕಳಿಸಿರೋದು ಒಂದು ಬಹುದೊಡ್ಡ ಸಂಚಲನ ಮೂಡಿಸಿದೆ. ವಿಪಕ್ಷಗಳು ಕೇಂದ್ರ ಸರ್ಕಾರದ ವಿರುದ್ಧ ಟೀಕೆ ಮಾಡ್ತಾ ಇದ್ದಾರೆ. ಇದೇನ ಪ್ರಧಾನಿ ಮೋದಿ ಅವರ ತಾಕತ್ತು? ಇದೇನ ಟ್ರಂಪು ಮೋದಿ ನಡುವಿನ ವಿಶ್ವಾಸ ಬಾಂಧವ್ಯ? ಇದೇನ ವಿಶ್ವಗುರು ಅಂತ ದೇಶದ ಜನ ಅರ್ಥ ಮಾಡ್ಕೋಬೇಕು. ಅಮೇರಿಕದಲ್ಲಿ 54 ಲಕ್ಷ ಜನ ಭಾರತೀಯರು ವಾಸ ಮಾಡ್ತಾ ಇದ್ದಾರೆ, ಆಶ್ರಯ ಪಡೆದಿದ್ದಾರೆ, ಉದ್ಯೋಗ ಮಾಡ್ತಾ ಇದ್ದಾರೆ. ಆದ್ರೆ ಈ 104 ಜನ ಮಾತ್ರ ಯಾಕೆ ವಾಪಸ್ ಕಳ್ಸಿದ್ರು ಅಮೇರಿಕ ಅಂದ್ರೆ, ಆಕ್ರಮವಾಗಿರೋದು ಅದು ಯಾವುದೇ ದೇಶ ಆಗಿರ್ಲಿ, ಆಕ್ರಮವಾಗಿ ಯಾರು ಇರ್ತಾರೋ ಅಂಥವ್ರನ್ನು ಕಳಿಸ್ಬೇಕು ದೇಶದಿಂದ. ಇನ್ನೇನು ಇಂಥ ಅಮೇರಿಕ ಆಗಿದ್ದಕ್ಕೆ ವಾಪಸ್ ಕಳಿಸಿದ್ದಾರೆ. ಅದೇ ಆಫ್ಘಾನಿಸ್ತಾನ, ಪಾಕಿಸ್ತಾನ, ಬಾಂಗ್ಲಾದೇಶ, ಸಿರಿಯಾ, ಲೆಬನನ್ ಆಗಿದ್ರೆ ಜೈಲು ವಾಸ ಅನುಭವಿಸ್ಬೇಕಾಗಿತ್ತು. ಇದು ನಮ್ಮ ಭಾರತ ಸರ್ಕಾರದ, ಈ ದೇಶದ ಹೆಮ್ಮೆ ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ತಾಕತ್ತು, ವಿದೇಶಗಳ ಜೊತೆ ಇರುವ ನಂಟು, ದೇಶದ ಪ್ರಧಾನಿಯ ತಾಕತ್ತು ವಿಂಗ್ ಕಮಾಂಡರ್ ಅಭಿನಂದನ್ ವರ್ತಮಾನ್ ವಿಷಯದಲ್ಲೇ ಗೊತ್ತಾಗಿದೆ ದೇಶದ ಜನತೆಗೆ. ಪಾಕಿಸ್ತಾನದಲ್ಲಿ ಬಂದಿಯಾಗಿದ್ದಾಗ ಯಾವ ರೀತಿ ವಾಪಸ್ ಕಳಿಸಿದ್ರು ಸರ್ಕಾರಕ್ಕೆ, ದೇಶದ ಪ್ರಧಾನಿ ಮೋದಿ ಅವ್ರಿಗೆ ಹೆದರಿ ಪಾಕಿಸ್ತಾನದವರು. ಪಶ್ಚಿಮ ಬಂಗಾಳದಲ್ಲಿ 50ರಿಂದ 60 ಲಕ್ಷ ರೋಹಿಂಗ್ಯಾ ಮುಸಲ್ಮಾನರಿದ್ದಾರೆ. ಇವ್ರಿಗೆಲ್ಲ ಯಾರು ಆಧಾರ್ ಕಾರ್ಡ್ ಮಾಡಿಕೊಟ್ಟಿದ್ದು? ಇವ್ರನ್ನೆಲ್ಲ ಯಾಕೆ 30-40 ವರ್ಷದಿಂದ ಈ ದೇಶದಲ್ಲಿ ಇಟ್ಕೊಂಡಿರೋದು? ವೋಟ್ ಬ್ಯಾಂಕ್ಗೋಸ್ಕರ. ಈ ರಾಜಕಾರಣಿಗಳು ವೋಟ್ ಬ್ಯಾಂಕ್ಗೋಸ್ಕರ ಅಕ್ರಮವಾಗಿ ಎಲೆಕ್ಷನ್ ಕಾರ್ಡ್ ಮಾಡಿಕೊಟ್ಟು ಈ ದೇಶದಲ್ಲೇ ಇಟ್ಕೊಂಡಿದ್ದಾರೆ ಅಕ್ರಮ ಬಾಂಗ್ಲಾ ಮುಸಲ್ಮಾನರನ್ನು, ರೋಹಿಂಗ್ಯಾ ಮುಸಲ್ಮಾನರನ್ನು. ಮೊದಲು ಅವ್ರನ್ನ ಒದ್ದು ಓಡಿಸ್ಬೇಕು ಈ ದೇಶದಿಂದ ಸರ್ಕಾರಗಳು. ಇವತ್ತು ಭಾರತ ದೇಶದಲ್ಲಿ ಅಪರಾಧ ಪ್ರಕರಣಗಳು, ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇರೋದೇ ಈ ಅಕ್ರಮ ಬಾಂಗ್ಲಾ ಮುಸಲ್ಮಾನರಿಂದ, ರೋಹಿಂಗ್ಯಾ ಮುಸಲ್ಮಾನರಿಂದ. ಎಲ್ಲ ನಕಲಿ ವೋಟರ್ ಕಾರ್ಡು, ನಕಲಿ ಎಲೆಕ್ಷನ್ ಕಾರ್ಡು. ಈ ದೇಶದ ಆಂತರಿಕ ಭದ್ರತೆಗೆ ಯಾವತ್ತಿದ್ರೂ ಈ ಅಕ್ರಮ ವಲಸಿಗರು, ಈ ಬಾಂಗ್ಲಾ ಮುಸಲ್ಮಾನರು, ಈ ರೋಹಿಂಗ್ಯಾ ಮುಸಲ್ಮಾನರು ಯಾರು ಭಾರತ ದೇಶದಲ್ಲಿದ್ದಾರೆ ಅವರೇ ಆಂತರಿಕ ಭದ್ರತೆಗೆ ದೊಡ್ಡ ಅಪಾಯ, ದೊಡ್ಡ ಡೇಂಜರ್ ಅವರು. ಅವ್ರನ್ನ ಈ ದೇಶದಿಂದ ಮೊದಲು ಒದ್ದು ಓಡಿಸ್ಬೇಕು. ಆವಾಗೆಲ್ಲ ವಿಪಕ್ಷಗಳು ಸಪೋರ್ಟ್ ಮಾಡಬೇಕು. ಕೇಂದ್ರ ಸರ್ಕಾರ ಏನಾದರೂ ಈ ವಲಸಿಗರನ್ನು ಹೊರ ಹಾಕುವ ಕೆಲಸ ಮಾಡಿದ್ರೆ ಎಲ್ಲ ವಿಪಕ್ಷಗಳು, ಎಲ್ಲ ಪಕ್ಷಗಳು ಬೆಂಬಲ ಕೊಡಬೇಕು. ಆವಾಗ ಏನಾದರೂ ಬೀದಿಗೆ ಬಂದು ಅವ್ರಿಗೂ ಬದುಕಕ್ಕೆ ಅವಕಾಶ ಕೊಡಿ. 20 ವರ್ಷದಿಂದ ಇದ್ದಾರೆ, 30 ವರ್ಷದಿಂದ ಇದ್ದಾರೆ, ನಮ್ಮ ಮತ ಬ್ಯಾಂಕ್ ಹೋಗ್ಬಿಡತ್ತೆ ಅಂತ ಟೂಲ್ ಕಿಟ್ ಗ್ಯಾಂಗ್ ಆಟಗಳು ಆಡಿದ್ರೆ ಜನ ಕ್ಯಾಟರ್ಸ್ ಉಗಿತಾರೆ. ಇವತ್ತು ಆಫ್ಘಾನಿಸ್ತಾನ, ಬಾಂಗ್ಲಾದೇಶ, ಪಾಕಿಸ್ತಾನ, ಸಿರಿಯಾ, ಇರಾನ್, ಇರಾಕಲ್ಲಿ ಏನಾದರೂ ಭಾರತೀಯರು ಆಕ್ರಮವಾಗಿದ್ರೆ ಬಿಡ್ತಾರಾ? ಜೀವಾವಧಿ ಶಿಕ್ಷೆ ಕೊಡ್ತಾರೆ. 30 ವರ್ಷ, 40 ವರ್ಷ ಜೈಲು ಶಿಕ್ಷೆ ಕೊಡ್ತಾರೆ. ಕಠಿಣವಾದ ಉಗ್ರ ಶಿಕ್ಷೆ ಕೊಡ್ತಾರೆ. ಏನ್ ತಿರ್ಪೆ ಎತ್ತಕ್ಕೆ ಹೋಗಿದ್ರ ಅಮೆರಿಕಕ್ಕೆ ಈ 104 ಜನ? ದೇಶದ ಮಾನ ಹರಾಜಾಕಕ್ಕೆ ಹೋಗಿರೋದು ಇವರೆಲ್ಲ. ಯಾರ್ಯಾರು ಆಕ್ರಮಕ್ಕೆ ಹೋಗಿ ಅಮೇರಿಕಾದಲ್ಲಿ ನೆಲೆಸಿದಾರೋ, ಇನ್ನು ಬೇರೆ ದೇಶದಲ್ಲಿ ನೆಲೆಸಿದಾರೋ, ಭಾರತ ದೇಶದ ಮಾನ ಹರಾಜಾಕಕ್ಕೆ ಹೋಗಿರೋದು ನೀವು. ಈ ದೇಶದಲ್ಲಿ ಎಷ್ಟೋ ಬೇಕಾದ ವ್ಯವಸ್ಥೆಗಳಿದ್ದಾವೆ, ಉದ್ಯೋಗ ಇದೆ, ಸ್ವಯಂ ಉದ್ಯೋಗ ಮಾಡ್ಬೋದು. ಈ ದೇಶ ಬಿಟ್ಟು ಯಾರೋ ಬ್ರೋಕರ್ಗಳು, ಏಜೆಂಟ್ಗಳ ಮುಖಾಂತರ 30 ಲಕ್ಷ, 40 ಲಕ್ಷ ಕೊಟ್ಟು ಅಲ್ಲೋಗಿ ಆಕ್ರಮ ಹೋಗಿರೋದು. ಇವಾಗ ನಮ್ಮನ್ನು ಕಳಿಸ್ಬಿಟ್ರು, ಸರ್ಕಾರ ಇದು ಮಾಡಿಲ್ಲ, ಅದು ಮಾಡಿಲ್ಲ ಅಂದರೆ ತಪ್ಪು ನಿಮ್ಮದಿದೆ. ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಆಕ್ರಮ ನುಸುಳುಕೋರರನ್ನು, ವಲಸಿಗರನ್ನು ಒದ್ದು ಓಡಿಸ್ಬೇಕು. ಇದು ಪ್ರತಿಯೊಬ್ಬ ಭಾರತೀಯರು ಬೆಂಬಲ ಕೊಡಬೇಕು. ನಮಸ್ಕಾರ.